ಸ್ನೇಹಿತರೆ, ಸಿಟಿ ಆಫ್ ಜಾಯ್ ಅಂತ ಕರೆಯಲ್ಪಡುವ ಭಾರತ ದೇಶದ ಏಕೈಕ ನಗರ ಯಾವುದಪ್ಪ ಅಂದರೆ ಅದೇ ಕೋಲ್ಕತ್ತಾ. ವೆಸ್ಟ್ ಬೆಂಗಾಲ್ ರಾಜ್ಯದ ಕೋಲ್ಕತ್ತಾ ನಗರದ ವಿಮಾನ ನಿಲ್ದಾಣದಲ್ಲಿ ನಡೆದಿರುವ ಈ ಘಟನೆ ಎದೆ ಬಡಿತ ಎಂಥವರಿಗಾದರೂ ಹೆಚ್ಚು ಮಾಡುತ್ತೆ. ಯಾಕಪ್ಪ ಅಂದರೆ ಭಾರತ ದೇಶದಲ್ಲಿ ಈ ಒಂದು ವಸ್ತು ಮೊದಲ ಬಾರಿಗೆ ಕಂಡುಬರುತ್ತೆ. ಜೂನ್ ಇಪ್ಪತ್ತಾರನೇ ತಾರೀಕು ನಡೆದ ಈ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಈ ವಿಚಾರ ಹೊರಗಡೆ ಬರಬಾರದು ಅಂದುಕೊಂಡಿದ್ರೇನೋ, ಆದರೆ ಹೇಗೋ ಈ ಸುದ್ದಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಇಪ್ಪತ್ತಾರನೇ ತಾರೀಕು ಕೋಲ್ಕತ್ತಾ ಏರ್ಪೋರ್ಟಿಗೆ ಒಬ್ಬ ವ್ಯಕ್ತಿ ಬರ್ತಾನೆ. ಈತನ ವಯಸ್ಸು ಏನಿಲ್ಲ ಅಂದ್ರೂ ಒಂದು ಐವತ್ತರಿಂದ ಅರವತ್ತು ಇರಬಹುದು. ಏರ್ಪೋರ್ಟ್ ಸಿಬ್ಬಂದಿಯ ಒಂದು ತಪಾಸಣೆ ವೇಳೆ ಈ ವ್ಯಕ್ತಿಯ ಬ್ಯಾಗ್ ಒಳಗೆ ವಿಶೇಷವಾದ ವಸ್ತು ಸಿಗುತ್ತೆ. ಬ್ಯಾಗ್ ಒಳಗೆ ಸಿಕ್ಕ ವಸ್ತುವನ್ನು ನೋಡಿ ಅಧಿಕಾರಿಗಳಿಗೆ ಮಾತೆ ಬರೋದಿಲ್ಲ, ಒಂದು ಕ್ಷಣ ಹೆದರಿ ಬೆವರಿ ಬಿಡ್ತಾರೆ. ಯಾಕಪ್ಪ ಅಂದರೆ ಅಧಿಕಾರಿಗಳಿಗೆ ಭಾರತ ದೇಶದ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಒಂದು ವಸ್ತು ಸಿಕ್ಕಿರೋದು. ಈ ವಸ್ತು ನೋಡೋದಕ್ಕೆ ಕಲ್ಲಿನ ರೀತಿ ಇದೆ. ಇದರ ತೂಕ ಇನ್ನೂರೈವತ್ತು ಗ್ರಾಂ. ಕಲ್ಲಿನ ರೀತಿ ಕಂಡುಬರುವ ಈ ಒಂದು ವಸ್ತುವಿನ ಒಂದು ಕೆಜಿಯ ತೂಕದ ಬೆಲೆ ಎಷ್ಟಿರ್ಬೋದು ಅಂತ ಯೋಚನೆ ಮಾಡಿ. ಖಂಡಿತವಾಗಿಯೂ ಯಾರು ಕೂಡ ಇದನ್ನು ಊಹೆ ಮಾಡೋಕೆ ಸಾಧ್ಯನೇ ಇಲ್ಲ. ಒಂದು ಕೆಜಿ ತೂಕದ ಬೆಲೆ ಬರೋಬ್ಬರಿ ನಾಲ್ಕು ಸಾವಿರದ ಇನ್ನೂರ ಐವತ್ತು ಕೋಟಿ ರೂಪಾಯಿ. ಈ ವಸ್ತುವಿನ ಒಂದು ಗ್ರಾಂ ಬೆಲೆನೇ ಹದಿನೇಳು ಕೋಟಿ ರೂಪಾಯಿ ಆಗುತ್ತೆ. ನೋಡೋದಕ್ಕೆ ಸಾಮಾನ್ಯ ಕಲ್ಲಿನ ರೀತಿ ಇದೆ, ಇದಕ್ಕೆ ಸಾವಿರಾರು ಕೋಟಿ ರೂಪಾಯಿ ಬೆಲೆನ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು ಸ್ನೇಹಿತರೆ, ಈ ವಸ್ತುವಿನ ಹೆಸರು ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಎಂಬುವ ಒಂದು ಎಲಿಮೆಂಟ್. ಪ್ರಪಂಚದ ಅತ್ಯಂತ ಎರಡನೇ ದುಬಾರಿ ವಸ್ತು ಅಂತಾನೆ ಇದನ್ನು ಪರಿಗಣಿಸಲಾಗಿದೆ. ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಕೇವಲ ಒಂದು ಗ್ರಾಮ್ ಇದ್ರೆ ಸಾಕು, ಕೋಟ್ಯಾಧೀಶ್ವರರಾಗ್ತೀರ. ನೋಡೋದಕ್ಕೆ ಸಾಮಾನ್ಯ ಕಲ್ಲಿನ ರೀತಿ ಕಂಡುಬರುತ್ತೆ, ಆದರೆ ಇದಕ್ಕೆ ಬೇಡಿಕೆ ಮಾತ್ರ ತುಂಬಾ ಇದೆ. Californium two fifty two element ಏನು, ಇದರ ಕತೆ ಎಂಥದ್ದು ಅಂತ ನೋಡೋದಾದ್ರೆ, ಕ್ಯಾಲಿಫೋರ್ನಿಯಂ ಹೊಸದಾಗಿ ಆವಿಷ್ಕಾರವಾದ ಔಷಧಿನೂ ಅಲ್ಲ, ನೆಲದ ಒಳಗಡೆ ಅಗಿದು ಬಗೆದು ಹೊರತೆಗೆದ ವಸ್ತುನೂ ಅಲ್ಲ, ಆಕಾಶದಿಂದ ಬಿದ್ದ ಉಲ್ಕೆಪಾತನೂ ಅಲ್ಲ. ಕ್ಯಾಲಿಫೋರ್ನಿಯಂ ಈ ಒಂದು ಹೆಸರಿನ ವಸ್ತು ರೇಡಿಯೋ ಆಕ್ಟಿವ್ ಎಲಿಮೆಂಟ್, ಅಂದರೆ ವಿಕಿರಣಶೀಲ ಅಂಶ. ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ಟ್ಯಾನ್ಲಿ ಥಾಮ್ಸನ್ ಮತ್ತು ಇನ್ನಿತರ ವಿಜ್ಞಾನಿಗಳ ತಂಡ ಕ್ಯಾಲಿಫೋರ್ನಿಯಾ ರೇಡಿಯೇಷನ್ ಲ್ಯಾಬಲ್ಲಿ ಇದನ್ನು ಸಂಶೋಧನೆ ಮಾಡ್ತಾರೆ. ಕ್ಯಾಲಿಫೋರ್ನಿಯಾದಲ್ಲಿ ಜನ್ಮ ತಾಳಿದ ಈ ಒಂದು ರೇಡಿಯೋ ಆಕ್ಟಿವ್ ಎಲಿಮೆಂಟ್ಗೆ ಕ್ಯಾಲಿಫೋರ್ನಿಯಂ ಅಂತ ಹೆಸರು ನಾಮಕರಣ ಮಾಡ್ತಾರೆ. ಪ್ರಪಂಚದ ಪವರ್ಫುಲ್ ಮತ್ತು ದುಬಾರಿ ವಸ್ತುವಾಗಿ ಹೊರಹೊಮ್ಮುತ್ತೆ. ಸ್ನೇಹಿತರೆ, ವಿಜ್ಞಾನಿಗಳು ಮೊದಲು ಕಂಡು ಹಿಡಿದಿದ್ದು ಕ್ಯಾಲಿಫೋರ್ನಿಯಂ ಟೂ ಫಾರ್ಟಿ ಫೈವ್ ಎಂಬುವ ಎಲಿಮೆಂಟ್. ಇದರ ಆಯಸ್ಸು ಕೇವಲ ನಲವತ್ತೈದು ನಿಮಿಷ ಇರುತ್ತೆ. ನಂತರ ಸಂಶೋಧನೆ ಮಾಡಿ ಕ್ಯಾಲಿಫೋರ್ನಿಯಂ ಟೂ ಫಿಫ್ಟಿ ಟೂ ಎಂಬುವ ಎಲಿಮೆಂಟನ್ನು ಕಂಡುಹಿಡಿತಾರೆ. ಇದರ ಆಯಸ್ಸು ಬರೋಬ್ಬರಿ ಒಂಬೈನೂರ ನಲವತ್ತೈದು ವರ್ಷಗಳ ತನಕ ಇರುತ್ತೆ. ಆಯಸ್ಸು ಮುಗಿದ ಮೇಲೆ ಏನಾಗುತ್ತೆ ಅಂತ ಕೇಳ್ತಾ ಇದ್ದೀರಾ? ಆಯಸ್ಸು ಮುಗಿದ ಮೇಲೆ ಇದರಲ್ಲಿರುವ ಎಲಿಮೆಂಟಿನ ಶಕ್ತಿ ಕಳೆದುಕೊಳ್ಳುತ್ತೆ. ಕ್ಯಾಲಿಫೋರ್ನಿಯಾದ ವಿಜ್ಞಾನಿಗಳಿಗೆ ಅಣು ವಿಕಿರಣ ಪರೀಕ್ಷೆ ನಡೆಸುವ ಸಲುವಾಗಿ ಈ ಕ್ಯಾಲಿಫೋರ್ನಿಯಂ ಎಲಿಮೆಂಟ್ ಸಂಶೋಧನೆಯ ಒತ್ತಡ ಬೀಳುತ್ತೆ. Californium two fifty two element ಅನ್ನು ತಯಾರಿಸೋದಕ್ಕೆ ವಿಜ್ಞಾನಿಗಳಿಗೆ ಆದ ಸಮಯ ಬರೋಬ್ಬರಿ ಮೂರು ವರ್ಷಗಳು. ಇವತ್ತಿನ ತನಕ ಈ ಕ್ಯಾಲಿಫೋರ್ನಿಯಂ ಎಲಿಮೆಂಟ್ ಕೇವಲ ಒಂದು ಗ್ರಾಂ ತಯಾರಿಸಬೇಕಂದ್ರೆ ವಿಜ್ಞಾನಿಗಳಿಗೆ ಒಂದು ವರ್ಷಕ್ಕೂ ಹೆಚ್ಚು ಸಮಯ ಬೇಕಾಗುತ್ತೆ.
ಸ್ನೇಹಿತರೆ, ಈಗ ನೀವೇ ಲೆಕ್ಕ ಹಾಕಬಹುದು ಇದರ ತಯಾರಿಕೆ ಮತ್ತು ಸಂಶೋಧನೆ ಎಷ್ಟು ರಿಸ್ಕ್ ಮತ್ತು ಡೇಂಜರಸ್ ಆಗಿದೆ ಅಂತ. Californium two fifty two element ಇವತ್ತಿನ ತನಕನೂ ಪ್ರಪಂಚದಲ್ಲಿಯೇ ಒಂದು ಅದ್ಭುತ ಸಂಶೋಧನೆಯಾಗಿ ಉಳಿದಿದೆ. ಇದು ಇಷ್ಟೊಂದು ಕಾಸ್ಟ್ಲಿ ಆಗೋದಕ್ಕೆ ಕಾರಣ ಅಣು ವಿಕಿರಣ ಪರೀಕ್ಷೆಗೆ ಬಳಸೋ ಸಲುವಾಗಿ ಇದು ತುಂಬಾ ದುಬಾರಿಯಾಗಿದೆ. ಕೇವಲ ಅಣು ವಿಕಿರಣಕ್ಕೆ ಒಂದು ಇದನ್ನು ಬಳಸೋದಿಲ್ಲ, ಬದಲಾಗಿ ಬೇರೆ ಬೇರೆದಕ್ಕೂ ಇದನ್ನು ಬಳಸ್ತಾರೆ. ಕೆಲಿಫೋರ್ನಿಯಂ ಅನ್ನು ಗಗನ ನೌಕೆಯಲ್ಲೂ ಕೂಡ ಬಳಸಲಾಗುತ್ತೆ. ಅಷ್ಟೇ ಅಲ್ಲ, ಹಲವು ಬಗೆಯ ಏರೋಪ್ಲೇನ್ ಮೆಟಲ್ ಕಂಡೀಷನ್ ಅನ್ನು ಪತ್ತೆ ಹಚ್ಚೋದಕ್ಕೆ ಇದನ್ನು ಬಳಕೆ ಮಾಡಲಾಗುತ್ತೆ. ಕೆಲಿಫೋರ್ನಿಯಂ ಎಲಿಮೆಂಟ್ ಅಲ್ಲಿ ನ್ಯೂಟ್ರಾನ್ ಅಂಶ ಇರುತ್ತೆ. ಇದು ವಿಮಾನಕ್ಕೆ ತುಂಬಾ ಮುಖ್ಯ ಆಗಿರುತ್ತೆ. ನ್ಯೂಟ್ರಾನ್ ಪೂರೈಕೆ ಆಗದೇ ಇದ್ದಾಗ ವಿಮಾನ ಮೇಲೆ ಹಾರೋದಕ್ಕೆ ಆಗದೆ ಹವಾಮಾನ ಒತ್ತಡಕ್ಕೆ ಸಿಲುಕಿ ಬ್ಲಾಸ್ಟ್ ಆಗುವ ಸಾಧ್ಯತೆ ಇರುತ್ತೆ. ಈ ಕೆಲಿಫೋರ್ನಿಯಂ ಎಲಿಮೆಂಟ್ ವಿಮಾನ ಸುಲಭವಾಗಿ ಹಾರಾಡೋದಕ್ಕೆ ಅನುವು ಮಾಡಿಕೊಡುತ್ತೆ. ಆಧುನಿಕ ಮೆಟಲ್ ಡಿಟೆಕ್ಟರ್ ಅಲ್ಲೂ ಕೂಡ ಉಪಯೋಗಿಸ್ತಾರೆ. ನಾನು ಈ ಮುಂಚೆ ಹೇಳಿದ ಹಾಗೆ californium two fifty two element ಅಲ್ಲಿ ಪರಿಣಾಮಕಾರಿ ನ್ಯೂಟ್ರಾನ್ ಇರುವ ಕಾರಣ ನ್ಯೂಕ್ಲಿಯರ್ ಪ್ಲಾಂಟಿಗೂ ಕೂಡ ಬಳಸಲಾಗುತ್ತೆ. ಇಲ್ಲೆಲ್ಲ ಹೇಗೆ ಕೆಲಿಫೋರ್ನಿಯಂ ಎಲಿಮೆಂಟ್ ಉಪಯೋಗ ಆಗುತ್ತೆ ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ಒಂದು ಸಾಧಾರಣ ಉದಾಹರಣೆ ತಗೋಬೇಕಂದ್ರೆ nuclear power plant on and off ಮಾಡುವ ಒಂದು ಬಟನ್ ಒಳಗಡೆ ಇದನ್ನು ಉಪಯೋಗಿಸಲಾಗುತ್ತೆ. ಒಟ್ಟಿನಲ್ಲಿ ಈ ಕೆಲಿಫೋರ್ನಿಯಂ ಎಲಿಮೆಂಟ್ ಸಾಮಾನ್ಯ ಜನರು ಉಪಯೋಗಿಸುವಂಥದ್ದಲ್ಲ, ಇದು ಕಂಪ್ಲೀಟ್ ಇಲ್ಲೀಗಲ್ ಎಂದೇ ಪರಿಗಣಿಸಲಾಗುತ್ತೆ. ಈ ಒಂದು ಎಲಿಮೆಂಟಿಂದ ಅಹಿತಕರ ಘಟನೆಗಳು ಕೂಡ ಜರುಗುವ ಸಾಧ್ಯತೆಗಳು ಹೆಚ್ಚಿದೆ. ಈ ಎಲಿಮೆಂಟ್ ಅನ್ನು ಕೇವಲ ವಿಜ್ಞಾನಿಗಳು ಮತ್ತು ದೊಡ್ಡ ದೊಡ್ಡ ಕಂಪನಿ ಸಂಸ್ಥೆಗಳು ಮಾತ್ರ ಉಪಯೋಗಿಸ್ತಾರೆ. ಮೆಡಿಕಲ್ ಸೆಕ್ಟರ್ ಅಲ್ಲೂ ಕೂಡ ಕೆಲಿಫೋರ್ನಿಯಂ ಎಲಿಮೆಂಟ್ ಅನ್ನು ಉಪಯೋಗಿಸ್ತಾರೆ. ಅದು ಎಲ್ಲಪ್ಪ ಅಂದ್ರೆ ಸ್ನೇಹಿತರೆ, ಕ್ಯಾನ್ಸರ್ ಪೇಷಂಟ್ಗಳಿಗೆ ನಡೆಸುವ ರೇಡಿಯೋಥೆರಪಿಯಲ್ಲಿ ಈ ಎಲಿಮೆಂಟ್ ಇರುತ್ತೆ ಅಂತ ಹೇಳ್ತಾರೆ. ಈ ಕೆಲಿಫೋರ್ನಿಯಂ ಎಲಿಮೆಂಟ್ ಅನ್ನು ಭಾರತ ದೇಶದಲ್ಲಿ ಹೆಚ್ಚು ಉತ್ಪಾದನೆ ಮಾಡೋದಿಲ್ಲ. ಅಮೆರಿಕ ಮತ್ತು ರಷ್ಯಾ ದೇಶಗಳಲ್ಲಿ ಹೆಚ್ಚು ಉತ್ಪಾದಿಸಲಾಗುತ್ತೆ. ಈ ಎಲಿಮೆಂಟ್ಸ್ ಅನ್ನು ಬೇರೆ ದೇಶಕ್ಕೆ ಮಾರಾಟ ಮಾಡಿ ದುಡ್ಡು ಮಾಡೋದ್ರಲ್ಲಿ ಇವರು ಎತ್ತಿದ ಕೈ. ಇದೊಂದು ಡೇಂಜರಸ್ ಆಗಿರುವ ಕೆಲಿಫೋರ್ನಿಯಂ ಎಲಿಮೆಂಟ್ ಇವರಿಗೆ ಹೇಗೆ ಸಿಕ್ತು, ಇದನ್ನು ಎಲ್ಲಿಗೆ ತಗೊಂಡು ಹೋಗ್ತಾ ಇದ್ರು ಎಂಬುದನ್ನು ತನಿಖೆ ಮಾಡಬೇಕಾಗಿದೆ. ಈ ಕೆಲಿಫೋರ್ನಿಯಂ ಅನ್ನು ಯಾವುದಕ್ಕೆ ಬಳಸಲು ತಗೊಂಡು ಹೋಗ್ತಾ ಇದ್ರು ಎಂಬುದು ತುಂಬಾ ಮುಖ್ಯವಾಗಿದೆ. ಭಯೋತ್ಪಾದಕರಿಗೆ ಈ ಕೆಲಿಫೋರ್ನಿಯಂ ಎಲಿಮೆಂಟ್ ತುಂಬಾ ಅಚ್ಚುಮೆಚ್ಚು. ಕೆಲಿಫೋರ್ನಿಯಂ ಎಲಿಮೆಂಟ್ ಹುಡುಕಾಟದಲ್ಲಿ ದಿನಗಳನ್ನು ಕಳೀತಾರೆ. ಈ ಎಲಿಮೆಂಟ್ ಅನ್ನು ಬೇರೆ ದೇಶದವರಿಗೆ ಮಾರಿ ಕೋಟಿಗಟ್ಟಲೆ ದುಡ್ಡು ಸಂಪಾದನೆ ಮಾಡಬಹುದು. ಹೀಗೆ ಬಂದ ದುಡ್ಡಿನಿಂದ ತಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳಬಹುದು ಅಂತ ಟೆರರಿಸ್ಟ್ ಅವರು ಯೋಚನೆ ಮಾಡ್ತಾರೆ. ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವ ಎಲಿಮೆಂಟ್ಸ್ಗಳನ್ನು ಭಯೋತ್ಪಾದಕರಿಗೆ ಕೊಟ್ಟು ಅವರನ್ನು ಬೆಳೆಸುತ್ತಾ ಇರೋದೇ ರಷ್ಯಾ ಮತ್ತು ಅಮೆರಿಕ ಅಂತ ಒಂದು ಇಂಟೆಲಿಜೆಂಟ್ ರಿಪೋರ್ಟ್ ಹೇಳುತ್ತೆ. ಡೆಡ್ ಆಗಿರುವ ನ್ಯೂಕ್ಲಿಯರ್ ಬಾಂಬನ್ನು ಮತ್ತೆ ಆಕ್ಟಿವ್ ಮಾಡುವ ಸಾಮರ್ಥ್ಯ ಈ ಕೆಲಿಫೋರ್ನಿಯಂ ಎಲಿಮೆಂಟಿಗೆ ಇರುತ್ತೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.